No. Hi, welcome back to Gowri Chetan's vlog. ಇವತ್ತು ನಾನು ನಿಮ್ಮ ಗೌರಿ. ಇವತ್ತಿನ ತಿಂಡಿಗೆ ತಿಂಡಿ ಏನು ಮಾಡಿರಲಿಲ್ಲ, ಬರೀ ಟೀ ಮತ್ತು ಬ್ರೆಡ್ ಮಾಡಿದ್ವಿ. ಹಸ್ಬೆಂಡ್ ಅದನ್ನೇ ತಿನ್ಕೊಂಡು ಹೋದರು. ಅವ್ರಿಗೆ ಟೀ ಬ್ರೆಡ್ ಅಂದರೆ ಸ್ವಲ್ಪ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಲೈಟಾಗಿ ತಿನ್ನಬೇಕು ಅನ್ನಿಸ್ದಾಗ ಆದಷ್ಟು ಇದನ್ನೇ ಮಾಡಿಸ್ಕೊಂಡು ತಿಂತಾರೆ. ಇನ್ನು ಅತ್ತೆ ಮಾವ ಎಲ್ಲ ಹೊರಗಡೆ ಹೋಗ್ತಾಯಿದ್ರು, ಸೊ ಅವ್ರಿಗೋಸ್ಕರ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಟ್ವಿ, ತಿನ್ಕೊಂಡು ಹೋದರು. ಹಾಗೆಯೇ ಮಧ್ಯಾಹ್ನಕ್ಕೆ ನಾನು ಒಂದು ಸ್ವಲ್ಪ ಲೈಟಾಗಿ ಅಡುಗೆ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಮಕ್ಕಳು ಯಾವಾಗ್ಲೂ ರೊಟ್ಟಿ ಪಲ್ಯ, ಅನ್ನ ಸಾಂಬಾರು ಮತ್ತು ಚಪಾತಿ ಇದನ್ನೇ ತಿಂತಾಯಿದ್ರು. ಸೊ ಹಂಗಾಗಿ ಆದಷ್ಟು ಅವ್ರಿಗೆ ಏನಾದರೂ ಸ್ಪೆಷಲಾಗಿ ಮಾಡಬೇಕು ಅಂತಿರ್ತೀವಿ. ಆ್ಯಂಡ್ ಅವ್ರು ಇಷ್ಟಪಟ್ಟು ತಿನ್ನಬೇಕು ಅದು ಕೂಡ. ಹಾಗಾಗಿ ಇದು ಶಾವಿಗೆ ಮನೆಯಲ್ಲೇ ಅತ್ತೆನೇ ಮಾಡಿಸ್ತಾರೆ. ಬೇಸಿಗೆ ಟೈಮಲ್ಲಿ ಮಾಡಿಸಿಟ್ಬಿಟ್ಟಿರ್ತಾರೆ ಒಂದು ವರ್ಷಕ್ಕಾಗುವಷ್ಟು. ನಮಗೆ ಬೇಕಾದಾಗ ಏನಾದರೂ ರೊಟ್ಟಿ ಪಲ್ಯ ಎಲ್ಲ ತಿಂದು ಸಾಕಾಗಿದೆ ಅನಿಸಿದಾಗ ಈ ರೀತಿ ಬರೀ ನೀರನ್ನು ಚೆನ್ನಾಗಿ ಕುದಿಸ್ಬೇಕು. ನಿಮಗೆ ಸಾಲ್ಟ್ ಬೇಕಂದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಕುದಿಯೋ ನೀರಿಗೆ ಇದನ್ನು ಹಾಕಬೇಕು. ಶಾವಿಗೆನ ಹಾಕಿ ಒಂದು 2-3 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಆಲ್ಮೋಸ್ಟ್ ಎಲ್ಲ ಕುದ್ಬಿಟ್ಟಿರುತ್ತೆ. ಆಮೇಲೆ ಅದನ್ನು ನಾವು ಒಂದು ಸ್ವಲ್ಪ ಮುಚ್ಚಿಟ್ಟು ಹಾಗೆ ಸೋಸ್ಕೊಂಬಿಡಬೇಕು. ಈ ರೀತಿ ಸೊಪ್ಪು ತೊಳೆಯೋ ಪಾತ್ರೆ ಇರುತ್ತಲ್ವ, ಅದಕ್ಕೆ ಹಾಕಿ ಸೋರಾಕಬೇಕು. ಆವಾಗ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಅಂಟಂಟು ಆಗಿರೋದಿಲ್ಲ, ಸೊ ಹಾಗಾಗಿ ಅದನ್ನು ಚೆನ್ನಾಗಿ ಕಲಸಿ ನೀರನ್ನು ತೆಗೆದುಬಿಡಬೇಕು. ನೀರೆಲ್ಲ ತೆಗೆದ್ಮೇಲೆ ಅದನ್ನು ಒಂದು ಸ್ವಲ್ಪ ಹೊತ್ತು ಮುಚ್ಚಿಡಿ. ಆ್ಯಂಡ್ ಅದಾಗಿದ ತಕ್ಷಣವೇ ನೀವು ತಿನ್ಬೋದು. ಒಂದು ಸ್ವಲ್ಪ ಹೊತ್ತು ಇಡಬೇಕು, ಅದು ಅರಳ್ಕೋಬೇಕು ಆ ಥರ ಏನಿಲ್ಲ. ಕ್ವಿಕ್ಕಾಗಿ ನಾವು ರೆಡಿ ಮಾಡ್ಕೊಂಡು ತಿನ್ನೋ ಅಂಥ ರೆಸಿಪಿ ಇದು. ಮಕ್ಳಿಗೇನಾದರೂ ತಕ್ಷಣಕ್ಕೆ ಮಾಡಿಕೊಡ್ಬೇಕು ಅಂದರೆ ಇದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಇವತ್ತು ಮಕ್ಳಿಗೋಸ್ಕರ ಅಂತಲೇ ತೋರಿಸ್ತಾ ಇದ್ದೀನಿ. ನಿಮ್ಮ ಮಕ್ಳಿಗೆ ಏನಾದರೂ ತಿನ್ನಿಸಿ ಬೇಜಾರಾಗಿದೆ, ಅವ್ರಿಗೂ ತಿಂದು ಬೇಜಾರಾಗಿದೆ ಅಂದಾಗ ಇದನ್ನು ಟ್ರೈ ಮಾಡಿ. ಮನೆಯಲ್ಲಿ ಶಾವಿಗೆ ಮಾಡಿಸಿಟ್ಟಿರ್ತಾರಲ್ವ, ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಶಾವಿಗೆ ಕಂಪಲ್ಸರಿ ಮಾಡಿಸ್ತಾರೆ ಬೇಸಿಗೆ ಟೈಮಿನಲ್ಲಿ. ಹಾಗಾಗಿ ನಮ್ಮತ್ತೆನೂ ಮಾಡಿಸಿದ್ರು. ನಮಗೂ ಬೇಜಾರಾದಾಗ ಊಟ ಏನಾದರೂ ಬೇಡ ಅನಿಸಿದಾಗ ಈ ರೀತಿ ಮಾಡ್ಕೊಂಡು ತಿಂತೀವಿ. ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಹಾಲು, ಹಾಗೆ ಸಕ್ಕರೆ ಅಥವಾ ಬೆಲ್ಲನ ಇದಕ್ಕೆ ನಾವು ಹಾಕ್ಕೋಬೋದು. ಹಾಗೆ ಒಂದು ಸ್ವಲ್ಪ ತುಪ್ಪ, ನಮ್ಮ ಮನೇಲಿ ಬೆಣ್ಣೆ ತಂದು ತುಪ್ಪನ ಮಾಡಿ ತಿಂತೀವಿ. ಆ ಬೆಣ್ಣೆ ಕರಗಿಸಿ ತುಪ್ಪ ಮಾಡೋದು, ಆ ತುಪ್ಪದ ರುಚಿನೇ ಬೇರೆ ಅಂಗಡಿ ತುಪ್ಪಕ್ಕಿಂತ. ನಮ್ಮ ಮನೇಲಿದ್ದಾಗ ನಾನು ಅಂಗಡಿ ತುಪ್ಪಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೆ. ಇವಾಗ ಈ ತುಪ್ಪ ತಿಂದು ಆ ತುಪ್ಪ ತಿನ್ನಬೇಕಂತ ಅನಿಸೋದೇ ಇಲ್ಲ. ಇದು ಸಖತ್ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ, ಮರಳು ಮರಳಾಗಿ ಇರುತ್ತೆ. ಸೊ ಈ ತುಪ್ಪನ ಹಾಕ್ಕೊಂಡು ಶ್ರೇಯಾನ್ಗೆ ಊಟ ಮಾಡಿಸ್ದೆ.
ಏನಾದರೂ ಸ್ಪೆಷಲಾಗಿ ಮಾಡಿ ತಿನ್ನಿಸ್ಬೇಕು ಅಂತಲೇ ಇರ್ತೀವಿ, ಆದರೂ ಕೂಡ ಕೆಲವೊಂದು ಸರಿ ಮಾಡಿದ್ದೇ ಮಾಡಿ ತಿನ್ನಿಸಿದಾಗ ತಿನ್ನೋದೇ ಇಲ್ಲ. ಹಾಗಾಗಿ ಏನಾದರೂ ಮಾಡ್ತಾ ಇರಬೇಕು, ಅವ್ರಿಗೆ ಹೆಲ್ದಿಯಾಗಿ ಆದಷ್ಟು ತಿನ್ನಿಸ್ಬೇಕು ಅಂಥೇಳಿ ಪ್ರಯತ್ನ ಪಡ್ತೀವಿ. ಎಲ್ಲ ತಾಯಂದರು ಹಾಗೇ.
ನೋ.
ತಪ್ಪಾಡು ತಪ್ಪ.
ಪಾಯಸ.
ತಪ್ಪ.
ಪಾಯಸ.
ನಮ್ಮನೇಲಿರೋ ಇವರಿಬ್ಬರು ತುಂಟ್ರಂತೂ ಏನೂ ಸರಿಯಾಗಿ ತಿನ್ನೋದಿಲ್ಲ. ಇನ್ನು ಶ್ರೀ ತಿಂತಾನೆ, ಆದರೆ ಚಿರಾಗಂತೂ ಅವ್ನಿಗೆ ತುಂಬಾ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದ್ದರೆ ಮಾತ್ರ ತಿನ್ನೋದವನು. ಹಾಗೆ ಅವ್ರಿಗೆ ಅದನ್ನು ಮಾಡಿಕೊಂಡು ನಾವು ಕೂಡ ಸ್ವಲ್ಪ ತಿಂದ್ವಿ. ಹಾಗೆ ನಮಗೆ ವೆಜಿಟೇಬಲ್ ಪುಲಾವ್ನ ಮಾಡಿದ್ವಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಖಂಡಿತ ನಿಮಗೆಲ್ಲರಿಗೂ ಈ ಕ್ವಿಕ್ಕಾಗಿರುವಂಥ ಪುಟ್ಟ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊತೀನಿ. ನಿಮ್ಮ ಮನೆಯಲ್ಲೂ ಮಕ್ಕಳಿದ್ರೆ ಈ ರೀತಿ ರೆಸಿಪಿನ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thanks for watching.